ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅಲ್ಲ, ಅದ್ರ ಬಗ್ಗೆ ಮಾತಾಡೋಣ. ಈ ಮೂರು Signs ನಿಮ್ಮ Signs ನಿಮ್ಮ ನಿಮ್ಮಲ್ಲಿದೆ ಅಂದರೆ ನೀವು ಹೈ ವ್ಯಾಲ್ಯೂ ವುಮೆನ್. ನೀವು ಯಾವ ಥರ ಅಂದರೆ, ಫಸ್ಟ್ ಏನಂದರೆ, ಈಗ ಎಲ್ಲಾದರೂ ಹೋಗಿರ್ತೀರ ನೀವು, ನಿಮಗೂ ರೆಸ್ಪೆಕ್ಟ್ ಇಲ್ಲ, ನಿಮಗೆ ಸರಿಯಾಗಿ ಟ್ರೀಟ್ ಮಾಡಲಿಲ್ಲ ಅಂದರೆ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಅವರಿಂದ ಈ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀರಾ, ಸ್ವಲ್ಪ ದೂರ ಮೇಂಟೈನ್ ಮಾಡ್ತೀರಾ. ಅದು ಒಂದು. ಮತ್ತು ಅದೇ ಒಂದು ನೆನಪಲ್ಲಿ ಇಟ್ಕೊಂಡು ಅವರು ಏನಾದರೂ ಬಂದ್ರೂ ನೀವು ಅವ್ರಿಗೇನೂ ಇದು ಮಾಡೋದಿಲ್ಲ, ತುಂಬ ಒಳ್ಳೆ ರೆಸ್ಪೆಕ್ಟಿಂದ ಅವ್ರನ್ನ ನೀವು ಟ್ರೀಟ್ ಮಾಡ್ತೀರ. ಅದು ಯಾವುದು ಮನಸ್ಸಲ್ಲಿ ಇಟ್ಕೊಳ್ಳೋದಿಲ್ಲ, ಅದು ಒಂದು. ಸೆಕೆಂಡ್ ಏನಪ್ಪ ಅಂದರೆ, ತುಂಬ ಇಂಡಿಪೆಂಡೆಂಟ್ ಆಗಿರ್ತೀರ. ಯಾವ ಥರ ಅಂದರೆ, ಯಾರನ್ನೇನು ಕೇಳೋಕ್ಕೆ ಹೋಗಲ್ಲ, ತುಂಬ ಸಂಕೋಚ ಇರುತ್ತೆ. ನಾವೇ ಏನಾದರೂ ಮಾಡಬೇಕು, ನಾವೇ ಮುಂದೆ ಬರಬೇಕು ಅನ್ನೋ ಒಂದು ಸ್ವಭಾವ ಇರುತ್ತೆ ನಿಮ್ಮ ಹತ್ರ. ಮತ್ತು ಏನಾದರೂ ಒಂದು ಹಠ ಹಿಡಿದು ಅದನ್ನು ಸಾಧಿಸಬೇಕು ಅನ್ನೋ ಒಂದು ಕ್ಯಾರೆಕ್ಟ್ರ್ ನಿಮ್ಮಲ್ಲಿರುತ್ತೆ. ತುಂಬ ಇಂಡಿಪೆಂಡೆಂಟ್ ಆಗಿರ್ತೀರ. ಯಾರು ಏನು ಹೇಳಿದ್ರು ಅದು ಕಿವಿಗೆ ಹಾಕ್ಕೊಳ್ಳೋದಿಲ್ಲ. ಸ್ವತಃ ನಿಮ್ಮ ಮನಸ್ಸು, ನಿಮ್ಮ ಮೈಂಡ್ ಏನು ಹೇಳುತ್ತೆ ಅದನ್ನೇ ನೀವು ಕೇಳೋದು. ಯಾರ ಮಾತನ್ನು ಅಷ್ಟು ಬೇಗ ಸುಲಭವಾಗಿ ಕೇಳಲ್ಲ. ಎಲ್ಲರ ಮಾತು ಕೇಳ್ತೀರಾ, ಬಟ್ ನೀವು ಮನಸ್ಸಲ್ಲಿ ತೋಚಿದ್ದೇ ನೀವು ಮಾಡೋದು. ಥರ್ಡ್ ಒನ್ ಏನಪ್ಪ ಅಂದರೆ, ನೀವು ಏನು ಅಂದ್ಕೊಂಡಿದ್ದೀರೋ, ಎಷ್ಟೇ ಕಷ್ಟ ಆದರೂ ಏನೇ ಆದ್ರೂ ಅದನ್ನು ಸಾಧಿಸ್ತೀರ. ಯಾವ ಒಂದು ಇದಿಲ್ದಿರೂ, ಭಯ ಇಲ್ಲ, ಏನಿಲ್ದಿರೂ ಅದನ್ನು ನೀವು ಸಾಧಿಸ್ತೀರ. ಈ ಮೂರು ಕ್ವಾಲಿಟಿ ನಿಮ್ಮಲ್ಲಿದೆ ಅಂದರೆ ನೀವು ಹೈ ವ್ಯಾಲ್ಯೂ ವುಮೆನ್ ಅದು. ಯಾಕೆಂದರೆ ಯಾವುದಕ್ಕೂ ಹೆದರಬೇಕಾಗಿಲ್ಲ, ಯಾವುದಕ್ಕೂ ಇದು ಮಾಡಬೇಕಾಗಿಲ್ಲ. ನಾವು ಹೋಗೋ ಕರೆಕ್ಟ್ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಯಾರೂ ಹೆದರೋದಿಲ್ಲ. ನಿಮ್ಮಲ್ಲಿದೆಯಾ ಅಂತ ನೋಡ್ಕೊಳ್ಳಿ. ಈ ಮೂರು value high high quality women ಅಂತ ಈ ಮೂರು ವ್ಯಾಲ್ಯೂ ಇದೆಯಾ ಅಂತ ನೋಡ್ಕೊಳ್ಳಿ. ಹಾಗಾದರೆ ನೀವೇ ಹೈ ವ್ಯಾಲ್ಯೂ ವುಮೆನ್ ಅಂತ ಹೇಳ್ತೀನಿ ನಾನು ಅಷ್ಟೇ. Okay friends, thank you. Next ಇನ್ನೊಂದು ವೀಡಿಯೋನಲ್ಲಿ ಇದೇ ಥರ ಮೀಟ್ ಮಾಡೋಣ. Thank you.